ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ರಾಜ್ಯಾಧ್ಯಕ್ಷರಾದ ಆ, ಯೋಗೇಶ್ ನಾಯ್ಕರವರು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಿತ್ರದುರ್ಗದಲ್ಲಿ ನಡೆದ ಕಾರ್ಯಕಾರಿಣಿ ಸಭೆಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಮಾನ್ಯ ಸರ್ಕಾರಕ್ಕೆ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಇಪ್ಪತ್ತ್ಮೂರರಂದು ನಾವು ಮನವಿ ಪತ್ರ ಸಲ್ಲಿಸಿ, ಇಪ್ಪತ್ತಾರರಿಂದ ನಿರ್ದಿಷ್ಟ ಅನಿರ್ದಿಷ್ಟ ಅವಧಿ ನಾವು ಮುಷ್ಕರನ ಹಮ್ಮಿಕೊಳ್ತೀವಿ ಅಂತೇಳಿ ನಾವು ಮನವಿ ಸಲ್ಲಿಸಿದ್ರು ಸಹ ಇಲ್ಲಿವರೆಗೂ ಸರ್ಕಾರದಿಂದ ನಮಗೆ ಯಾವುದೇ ವಿಧವಾದ ಭರವಸೆಗಳು.
ವಿವಿಧ ಬೇಡಿಕೆ ಈಡೇರಿಸುವಂತೆ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ತಾಲೂಕು ಘಟಕ ಪ್ರತಿಭಟನೆ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ರಾಜ್ಯ ಅಧ್ಯಕ್ಷರು ಯೋಗೇಶ್ ನಾಯ್ಕ್ ಸೂಚನೆ ಮೇರೆಗೆ ತಾಲೂಕು ಘಟಕವು ಶಾಸಕರ ಕಾರ್ಯಾಲಯದ ಎದುರು ಕಪ್ಪು ಪಟ್ಟಿ ಧರಿಸಿ ಕರ್ತವ್ಯಕ್ಕೆ ಗೈರಾಗಿ ಪ್ರತಿಭಟನೆಯನ್ನ ನಡೆಸಿದರು. ಯಾವುದೇ ಅತ್ಯಾಧುನಿಕ ಸೌಲಭ್ಯ ಕೂಡ ನೀಡದೆ ಕೆಲಸದ ಒತ್ತಡ ಹೇರುವುದನ್ನು ಖಂಡಿಸಿ ಸಂಘದ ಪ್ರಮುಖರು ಮಾತನಾಡಿ, ಕಂದಾಯ ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಮೊಬೈಲ್ ಅಥವಾ ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರುತ್ತಿದ್ದಾರೆ. ಅತ್ಯಾಧುನಿಕ ಉಪಕರಣಗಳನ್ನು ನೀಡುತ್ತಿಲ್ಲ. Mobile, laptop, Google Chromebook, printer, internet ಸೌಲಭ್ಯ ನೀಡುವವರೆಗೆ ಕೆಲಸ ಮಾಡುವುದಿಲ್ಲ. ಆಧಾರ್ ಸೀಡ್, ಲ್ಯಾಂಡ್ ಬೀಟ್, ಬಗರ್ಹುಕುಂ ಹಕ್ಕುಪತ್ರ, ನಮೂನೆ ಒಂದು ಮತ್ತು ಐದರ ವೆಬ್ ಅಪ್ಲಿಕೇಶನ್, ಪಾವತಿ ಆಂದೋಲನ ಆ್ಯಪ್ ಸೇರಿದಂತೆ ವಿವಿಧ ಮೂಲ ಸೌಲಭ್ಯಗಳನ್ನು ಒದಗಿಸಬೇಕು. ಮೇಲಧಿಕಾರಿಗಳು ಕೆಲಸ ಮಾಡಲು ಒತ್ತಡ ಹಾಕುತ್ತಿದ್ದಾರೆ. ನಾವುಗಳು ನರಕಯಾತನೆಯನ್ನು ಅನುಭವಿಸುವಂತಾಗಿದೆ ಎಂದು ಆಗ್ರಹಿಸಿದರು.
ಎಲ್ಲಿಯವರೆಗೆ ಹೋರಾಟ? ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ ಏನೇ.
ಹಲವಾರು ವರ್ಷಗಳಿಂದ ಕಂದಾಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಅಂಚಿನಲ್ಲಿರುವ ರಾಜ್ಯದಲ್ಲಿನ ಒಂದು ಸಾವಿರದ ನೂರ ತೊಂಬತ್ತಾರು ಗ್ರೇಡ್ ಒನ್ ಗ್ರಾಮ ಪಂಚಾಯಿತಿ ಹಾಗೂ ಮುನ್ನೂರ ನಾಲ್ಕು ಕಸಬಾ ಹೋಬಳಿ ವೃತ್ತಗಳನ್ನು ಗ್ರೇಡ್ ಒನ್ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಯನ್ನಾಗಿ ಮೇಲ್ದರ್ಜೆಗೇರಿಸಬೇಕು. ರಾಜಸ್ವ ನಿರೀಕ್ಷಕರನ್ನ ಪ್ರಥಮ ದರ್ಜೆ ಸಹಾಯಕರನ್ನಾಗಿ ಮಾಡಿ ಗ್ರೇಡ್ ಒನ್ ಗ್ರಾಮಾಡಳಿತ ಅಧಿಕಾರಿ ಹುದ್ದೆಯನ್ನಾಗಿ ಪರಿಷ್ಕರಿಸಿ ಮೇಲ್ದರ್ಜೆಗೇರಿಸಿ ಪದೋನ್ನತಿ ನೀಡಬೇಕು. ಕಂದಾಯ ಇಲಾಖೆಯ ಮೂರು ವರ್ಷಗಳ ಸೇವೆಯನ್ನು ಪರಿಗಣಿಸಿ ಅಂತರ್ಜಿಲ್ಲಾ ವರ್ಗಾವಣೆಗಾಗಿ ಕಂದಾಯ ಇಲಾಖೆಯಲ್ಲಿ ಹೊಸ ಮಾರ್ಗಸೂಚಿ ರಚಿಸಬೇಕು. ಆಯುಕ್ತಾಲಯದಡಿಯಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳ ಜ್ಯೇಷ್ಠತೆಯನ್ನು ರಾಜ್ಯಮಟ್ಟದ ಜ್ಯೇಷ್ಠತೆಯನ್ನಾಗಿ ಪರಿಗಣಿಸಬೇಕು. ಮೊಬೈಲ್ ತಂತ್ರಾಂಶಗಳ ಕೆಲಸದ ಹಿನ್ನೆಲೆಯಲ್ಲಿ ಆಗಿರುವ ಎಲ್ಲ ಅಮಾನತುಗಳನ್ನು ರದ್ದುಪಡಿಸಬೇಕು ಎಂದು ಪ್ರತಿಭಟನೆ ಮೂಲಕ ಆಗ್ರಹಿಸಿದರು. ಪ್ರಯಾಣ ಭತ್ಯೆ ದರವನ್ನು ಐದುನೂರು ರೂಪಾಯಿಯಿಂದ ಮೂರು ಸಾವಿರವರೆಗೆ ಹೆಚ್ಚಿಸಬೇಕು. ಕೆಲಸದ ಮುಕ್ತಾಯದ ನಂತರ ನಡೆಸಲಾಗುವ ಎಲ್ಲ ಬಗೆಯ ವರ್ಚುವಲ್ ಸಭೆಗಳನ್ನು ಕಡ್ಡಾಯವಾಗಿ ನಿಷೇಧಿಸಬೇಕು.
ರಾಜ್ಯದ ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆಯನ್ನು ಒದಗಿಸಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವವರೆಗೆ ಎಲ್ಲ ಬಗೆಯ ಮೊಬೈಲ್ ಆ್ಯಪ್ ಹಾಗೂ ವೆಬ್ ಅಪ್ಲಿಕೇಶನ್ ಅನ್ನು ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ರಾಜ್ಯವ್ಯಾಪಿ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಇಲಾಖೆಯಲ್ಲಿ ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಸುಮಾರು ಹದಿನೇಳಕ್ಕೂ ಅಧಿಕ ಮೊಬೈಲ್ ಆ್ಯಪ್ ತಂತ್ರಾಂಶಗಳ ಮೂಲಕ ಈ ಒಬ್ಬ ಗ್ರಾಮ ಆಡಳಿತಗಾರಿಗೆ ಆ ಸಹಜ ಕೆಲಸ ಏನಿದೆ ಅಂದ್ರೆ ಆ ಕೆಲಸಗಳೆಲ್ಲ ಬಿಟ್ಟು ಈ ಹಿಂದೆ ತೋರಿಸಿದಂತ ಒಂದು ಆ, ನೋಡಿ ಇಲ್ಲಿ ಅದು ಗ್ರಾಮ ಆಡಳಿತ ಅಧಿಕಾರಿಗಳ ಎಷ್ಟೊಂದು ಕೆಲಸ ಕಾರ್ಯಗಳು ಇದಾವೆ ಅಂತ ತಮ್ಮೆಲ್ಲರಿಗೂ ಗೊತ್ತಾಗುತ್ತದೆ. ನಮ್ಮ ಮುಖ್ಯ ಬೇಡಿಕೆಗಳ ಏನಪ್ಪಾ ಅಂತಂದ್ರೆ ಮೊಬೈಲ್ ಆ್ಯಪ್ ಮತ್ತು ವೆಬ್ ಅಪ್ಲಿಕೇಶನ್ ಮೂಲಕ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಸುಮಾರು ಹದಿನೇಳಕ್ಕೂ ಹೆಚ್ಚು ಮೊಬೈಲ್ ಆ್ಯಪ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸಲು ಒತ್ತಡ ಇರುತ್ತಿದ್ದು, ಈ ತಂತ್ರಾಂಶಗಳ ನಿರ್ವಹಣೆಗೆ ಅವಶ್ಯಕವಾಗಿರುವ ಮೊಬೈಲ್ ಸಾಧನ ಹಾಗೂ ಲ್ಯಾಪ್ಟಾಪ್ ಹಾಗೂ ಅದಕ್ಕೆ ಅವಶ್ಯಕವಿರುವ ಇಂಟರ್ನೆಟ್ ಹಾಗೂ ಸ್ಕ್ಯಾನರ್ಗಳನ್ನು ಒದಗಿಸದೇ ಇರುವುದು, ಆಮೇಲೆ ಕರ್ತವ್ಯ ನಿರ್ವಹಿಸಲು ಒತ್ತಡ ಇರುತ್ತಿರುವುದರಿಂದ ಕ್ಷೇತ್ರ ಮಟ್ಟದಲ್ಲಿ ಆರ್ಥಿಕ ಅಧಿಕ ಒತ್ತಡದೊಂದಿಗೆ ಗ್ರಾಮ ಆಡಳಿತ ಅಧಿಕಾರಿಗಳು ಸಾವು ನೋವುಗಳು ಆಗುತ್ತಿದ್ದು, ಬಿಟ್ಟಿರ್ಬೋದು, ಬಂಗಾರ ಹುಕುಂ ಇರ್ಬೋದು, ಹಕ್ಕುಪತ್ರ ನಮ್ಮನೆ ಒಂದರಿಂದ ಐದು, ಹಾಗೆ ನಾ ಆಮೇಲೆ ಪೋತಿ ಆಂದೋಲನ ಆ್ಯಪು, ಇಷ್ಟೆಲ್ಲ ಆದ್ಮೇಲೆ ನಮಗೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಯಾವುದೇ ಒಂದು ಸರ್ಕಾರದಿಂದ ಒಂದು ಮೊಬೈಲ್ ಇಲ್ಲ, ಒಂದು ಸೀಸ್ ಪೆನ್ಸಿಲ್ ಇಲ್ಲ, ಒಂದು ಏನೂ ಇಲ್ಲ. ಮೇಲಾಧಿಕಾರಿಗಳು ಈ ಕೆಲಸ ಮಾಡ್ಬೇಕಂತ ನಮ್ಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮೂಲಭೂತ ಸೌಲಭ್ಯಗಳು ನಮ್ಗೆ ಏನೇನೇ ಒಟ್ಟಿಗೆ ಇಲ್ಲ, ಪ್ರಿಂಟರ್ ಇಲ್ಲ, ಯಾವುದಿಲ್ಲ. ಆಮೇಲೆ ಇದಾದ್ಮೇಲೆ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ನಮಗೆ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆದ್ರೂ ಒಂದು ಪದೋನ್ನತಿ ಇಲ್ಲ, ಪದೋನ್ನತಿ ಇಲ್ಲ. ಒಂದೇ ಹುದ್ದೆಯಲ್ಲಿ ಆ ಸೇವೆಯಲ್ಲಿ ಬಂದ ಬಂದ ಮೇಲೆ ಅವ ಆತ ಆ ವಯೋನಿವೃತ್ತಿ ಆಗುವವರೆಗೆ ಒಂದೇ ಹುದ್ದೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಯಾಗಿನೇ ಹೋಗ್ಬೇಕತ್ತ ಮನೆಗೆ. ಆ ಬೇರೆ ಬೇರೆ ಇಲಾಖೆಯಲ್ಲಿ ಸುಮಾರು ಐದು ವರ್ಷ ಮಾಡಿದ ತಕ್ಷಣ ಅವರಿಗೆ ಸ್ಟೆಪ್ ಬೈ ಸ್ಟೆಪ್ ಹತ್ತು ವರ್ಷಕ್ಕೆ ಒಂದು ಪದೋನ್ನತಿ, ಹತ್ತರಿಂದ ಹದಿನೈದು ಮತ್ತೆ ಇನ್ನೊಂದು ಪದೋನ್ನತಿ, ಈ ರೀತಿ ನಮಗೆ ಆ ಒಂದು ಇದರಲ್ಲಿ ನಮಗೆ ಆ ಗ್ರಾಮ ಆಡಳಿತ ಅಧಿಕಾರಿ ಗ್ರೇಡ್ ಒನ್ ಗ್ರಾಮ ಆಡಳಿತ ಅಧಿಕಾರಿ ಅಂತ ಕೊಟ್ರೆ ನಮಗ ಆ ಮುಂದ ಮೇಲ್ದರ್ಜೆಗೆ ಏರ್ಸಲಿಕ್ಕೆ ಅನುಕೂಲವಾಗುತ್ತೆ ಅಂತ ನಾವು ಕೇಳ್ಕೊಳ್ತಾ ಇದೀವಿ. ಆಮೇಲೆ ಅಂತರ್ ಜಿಲ್ಲೆಯಲ್ಲಿ ಯಾಕಂದ್ರೆ ಇವಾಗ ಆ ನಮ್ಮಲ್ಲಿ ಗ್ರಾಮ ಆಡಳಿತರು ನೇರ ನೇಮಕಾತಿಯಾಗಿ ಯಾವುದೋ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ಆ ಪ ನೇಮಕಾತಿ ಹೊಂದಿರ್ತಾರೆ. ಅದು ಆಕ್ಚುಲ್ ಆಗಿ ಅದು ಐದು ವರ್ಷದ ತನಕ ಅವರು ಬೇರೆ ತಮ್ಮ ಆ, ಸ್ವಂತ ಸ್ಥಳಕ್ಕೆ ಹೋಗುವಂತಿಲ್ಲ. ಆದ್ರೂ ಸಹ ನಾವೇನಂತ ನಮ್ಮ ಒಂದು ಬೇಡಿಕೆ ಏನಂದ್ರೆ ಈ ಒಂದು ಸರ್ಕಾರಿ ಸೇವೆಗೆ ಸೇರಿದ ಸೇರಿದಂತ ಆ ನೌಕರರಿಗೆ ಮೂರು ವರ್ಷದ ನಂತರ ಅವರಿಗೆ ಒಂದು ಪತಿ ಪತ್ನಿ ಕೇಸ್ ಇರ್ಬೋದು ಅಥವಾ ಸ್ವಂತ ಊರು ಸ್ವಂತ ಊರು ಸ್ವಂತ ಜಿಲ್ಲೆಯಲ್ಲಿ ಅವ್ರಿಗೆ ಹೋಗ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘದ ತಾಲೂಕು ಘಟಕದ ಅಧ್ಯಕ್ಷರು ಹನುಮಂತಪ್ಪ ಜಲ್ಲಿ, ಪ್ರಧಾನ ಕಾರ್ಯದರ್ಶಿಗಳಾದ ಅಮರೇಶ್ ನಿರ್ಮಾನ್ವಿ, ನರಸಪ್ಪ ಗೌರವಾಧ್ಯಕ್ಷರು ಸೇರಿದಂತೆ ಇನ್ನೂ ಅನೇಕರು ವಿಎಗಳು ಇದ್ದರು. ಇವರ ಧರಣಿಗೆ ವಿವಿಧ ಸರ್ಕಾರಿ ನೌಕರರ ಸಂಘ ಬೆಂಬಲವಾಗಿ ಸೂಚಿಸಿತು.
ಈ ಕೆಲಸ ಮಾಡ್ಬೇಕಂತ ನಮ್ಗೆ ಒತ್ತಾಯ.